Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತು ನನಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಸ್ಪೆಷಲ್ ಡೇ ನೋಡ್ರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಹೇಗದಂತ ನೋಡೋಣಂತ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ ನೋಡ್ರಿ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ, ಲೇಟ್ ಮಾಡಿ ಹೋಗ್ತಾ ಇದ್ದೀವಿ ನೈಟ್. ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟಾಗ್ತದೋ ಅಷ್ಟು ವ್ಲಾಗ್ ಮಾಡ್ತೀನಿ. ನಮ್ಮ ಚಿನ್ನು ಕೂಡ ಇವಾಗ ಬಂದ ನೋಡ್ರಿ. ನಂದು ಡ್ರೆಸ್ ಅವನದು ಡ್ರೆಸ್ ಸ್ವಲ್ಪ ಮ್ಯಾಚಿಂಗ್ ಆಗೈತಿ ಅಲ್ಲ. ಒಂದು ಅವಾಗ್ಲಿಂದ ಒಂದು ಫೋಟೋ ತಕ್ಕೊಳಕ್ಕೆ ಬರ್ವಲ್ಲ ನೋಡ್ರಿ, ಇವಾಗ ಬಂದಾನ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣಂತ, ಹೇಗಾಗ್ತದೆ ನೋಡೋಣಂತ ಇವತ್ತಿನ ಒಂದು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್.
ಮನೆಯಿಂದ ಇವಾಗ ಹೊರಟ್ವಿ ನೋಡ್ರಿ. ಬಟ್ ಈ ವರ್ಷ ನಾವು ಯಾವುದೇ ರೀತಿ ಪ್ಲ್ಯಾನ್ ಅದು ಮಾಡಿಲ್ಲ, ಹಂಗೆ ಹೊಂಟೇವಿ.
ಚಿನ್ನು ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಬಂದ್ರೂ ಮೊಬೈಲ್ ಯೂಸ್ ಮಾಡೋದು. ಬರೀ ಗೇಮ, ಬಂದಲ್ಲೇನೋ ಗೇಮ್.
ಫಸ್ಟಿಗೆ ನಾ ಜ್ಯುವೆಲರಿ ಶಾಪಿಗೆ ಕರ್ಕೊಂಡು ಬಂದುಬಿಟ್ಟಾರ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರ. ಯಾಕಂದ್ರೆ ಅವ್ರ ಆಫೀಸಿಂದ ಬರೋದು ಲೇಟ್ ಆಯ್ತಾ, ಹೀಗಾಗಿ ನಾವು ಹೊರಗಡೆ ಬರೋದು ಕೂಡ ಲೇಟ್ ಆಯ್ತಾ. ಅದಕ್ಕೋಸ್ಕರ ಸೆಲೆಬ್ರೇಷನ್ ಮಾಡ್ಕೊಂಡು ಕೂತ್ರೆ ಲೇಟ್ ಆಗ್ತೈತಿ. ಆಮೇಲೆ ಗಿಫ್ಟ್ ಅದು ಕೊಡ್ಬೇಕಂದ್ರೆ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿರ್ತಾವ. ಅದಕ್ಕೋಸ್ಕರ ಫಸ್ಟ್ ನಿನ್ಗೆ ಏನಾದರೂ ಒಂದು ಗಿಫ್ಟ್ ಕೊಡ್ತೇನೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದಾರ. ಸೊ ಏನು ಗಿಫ್ಟ್ ಕೊಡಿಸ್ತಾರ ಜ್ಯುವೆಲರಿ ಶಾಪ್ ಒಳಗೆ ಅಂಥೇಳಿ ನಾನು ನಿಮ್ಗೆ ಹೇಳ್ತೇನಂತ. ಬಟ್ ನೀವು ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ವಿಡಿಯೋನ ನೋಡಬೇಕು. ಸೊ ನೋಡ್ಬೋದು ಇಲ್ಲಿ ಎಷ್ಟು ಕ್ಯೂಟಾಗಿ ಕಾಣಕತ್ತೇನ. ಸೊ ನನಗಂತೂ ಭಾಳ ಖುಷಿ ಆಗತ್ತಿತ್ತು. ಸೊ ಮಿರರ್ ಒಳಗೆ ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಇಲ್ಲಿ ನೋಡ್ಬೋದು ನಮ್ಮ ಚಿನ್ನು ಗೇಮ್ ಮಾಡ್ಕೊಂಡು ಕೂತಾನ. ನಮ್ಮ ಚಿನ್ನನ ಬಾಜುಕನ ಇನ್ನೊಂದು ಹುಡುಗಿನೂ ಕೂತಾಳೆ ನೋಡ್ರಿ. ಅವಳು ಕೂಡ ಮೊಬೈಲ್ ಒಳಗೆ ಗೇಮ್ ಮಾಡ್ಕೊಂತ ಕೂತಾಳೆ. ಈಗಿನ ಹುಡುಗರು ಹಿಂಗೆ ನೋಡ್ರಿ. ಜ್ಯುವೆಲರಿ ಶಾಪಿಂಗ್ ಮುಗಿಸ್ಕೊಂಡಾದ್ಮೇಲೆ ನಾವು ಇವಾಗ ಡಿನ್ನರ್ ಮಾಡ್ಬೇಕಂತೇಳಿ ಕಿಚನ್ಗೆ ಬಂದೇವೆ ನೋಡ್ರಿ. Copper and Pepper Kitchen and Bar ಅಂಥೇಳಿ ಈ ಒಂದು ರೆಸ್ಟೋರೆಂಟ್ ಹೆಸರು. ಸೊ ಬನ್ನಿ ಫ್ರೆಂಡ್ಸ, ಹೊರಗಡೆನೇ ಇಷ್ಟು ಚೆನ್ನಾಗಿದೆ, ಇನ್ನು ಒಳಗಡೆ ಯಾವ ಥರ ಇತ್ತು ಅಂಥೇಳಿ ನಾನು ನಿಮ್ಗೆ ತೋರಿಸ್ತೇನಂತ. ನಾನು ಈ ಒಂದು ರೆಸ್ಟೋರೆಂಟ್ ಬಂದಿದ್ದು ಫಸ್ಟ್ ಟೈಮ್ ನೋಡ್ರಿ. ಸೊ ಬನ್ನಿ ಹೋಗೋಣ.
ಫುಡ್ ಅಂತೂ ಆರ್ಡರ್ ಮಾಡಿದ್ದೇವೆ ನೋಡ್ರಿ, ಬಟ್ ಬರೋದ ಲೇಟ್ ಆಗ್ತೈತೆ ಅಂತಂದ್ರೆ ನಮಗೂ ಕೂಡ ಏನು ಅರ್ಜೆಂಟ್ ಏನಿರಲಿಲ್ಲ. ಸೊ ಅದಕ್ಕೆ ಅಲ್ಲಿವರೆಗೆ ಫೋಟೋದು ತಗೊಳ್ಬೋದು, ಆರಾಮಾಗಿ ಕುತ್ಕೋಬೋದು ಅಂಥೇಳಿ ಕುತ್ಕೊಂಡಿದ್ವಿ. ನಮ್ಮ ಚಿನ್ನು ಹೇಳಕತ್ತ, ನಂದ ಪಪ್ಪಂದ ಫೋಟೋ ತೆಗ್ದು ಮಮ್ಮ, ಮತ್ತು ಮಮ್ಮಂದನು ಪಪ್ಪ ಫೋಟೋ ತೆಗ್ದಾನ, ಸೊ ನಿಮ್ಮಿಬ್ಬರದು ಸೇರಿ ನಾನು ತೆಗಿತೇನೆ ಫೋಟೋ ಅಂತ ಅನ್ನಕತ್ತ. ಓಕೆ ಅಂಥೇಳಿ ನಮ್ಮ ಹಸ್ಬೆಂಡ್ ಅವ್ರು ಬಂದು ಕುತ್ಕೊಂಡಾರ. ಬಟ್ ಒಂಥರ ನಾಚ್ಕೊಳತ್ತಾರ, ಯಾಕಂದ್ರೆ ಅವ್ರು ಯಾವಾಗಲೂ ಹಿಂಗೆ ನೋಡ್ರಿ, ಹೊರಗಡೆ ಎಲ್ಲಾದರೂ ಪಬ್ಲಿಕ್ ಒಳಗೆ ಹೋದಾಗ ಫೋಟೋ ತಗೊಳಕ್ಕೆ ಒಂಥರ ಮಾಡ್ತಾರೆ. ನಾನು ಅದ ಹೇಳಾಕತ್ತಿದ್ದೆ, ನಾವೇನು ಗಂಡ ಹೆಂಡ್ತಿದ್ದೀವಿ, ಯಾಕೆ ನಾಚ್ಕೊಳತ್ತೀರಿ ನೀವು, ಯಾರೇನಂತಾರೆ ಅಂಥೇಳಿ. ಯಾಕಂದ್ರೆ ನಂಗೆ ಇಷ್ಟ ಆಗೋದಿಲ್ಲ ನೋಡ್ರಿ ಆ ಥರ ಎಲ್ಲ ಇದು ಮಾಡಕತ್ರ. ನಾನು ಎಲ್ಲಿ ಹೋದ್ರೂ ಕೂಡ ನಮ್ಗೆ ಹೆಂಗೆ ಬೇಕೋ ಹಂಗೆ ಇರ್ಬೇಕಂತ ಆಸೆ ಪಡ್ತೇನೆ. ಇಲ್ಲಿ ನೋಡ್ಬೋದು, ಒಂದು ಟಿಶ್ಯೂ ಪೇಪರ್ ತೊಗೊಂಡು ರೋಸ್ ಮಾಡಿಕೊಟ್ಟಾರ ನಮ್ಮ ಹಸ್ಬೆಂಡ್ ಅವರ. ವೈಟ್ ರೋಸ್ ಆಗೈತಿದು, ಚೆನ್ನಾಗಿ ಕಾಣತೈತಿ. ಏನೋ ಒಂಥರ ಟೈಮ್ ಪಾಸ್ ಮಾಡ್ಕೋತ ಕೂತಿದ್ವಿ. ಫಸ್ಟಿಗೆ ಜ್ಯೂಸ್ ಆರ್ಡ್ರ್ ಮಾಡಿದ್ರ. ಸೊ ಆರೆಂಜ್ ಜ್ಯೂಸ್ ಇದು. ನನ್ಗೆ ಆರೆಂಜ್ ಜ್ಯೂಸ್ ಕುಡಿಬೇಕು ಅನ್ಸಾತಿತ್ತು, ಸೊ ಆರೆಂಜ್ ಜ್ಯೂಸ್ ಕೊಟ್ರು.
ಆರೆಂಜ್ ಜ್ಯೂಸ್ ಕುಡಿಯತ್ತಾಳ.
ಅವಾಗಿಂದ ಫೋಟೋದು ತಕ್ಕೊಂಡು ಆರಾಮಾಗಿ ಕೂತ್ಕೊಂಡು ಟೈಮ್ ಪಾಸ್ ಎಲ್ಲ ಮಾಡಿದ್ವಿ ನೋಡ್ರಿ. ಇವಾಗ ಫುಡ್ ಬಂತ, ಸೊ ಸರ್ವ್ ಮಾಡ್ತಾ ಇದ್ದಾರೆ. ಹೊಟ್ಟೆ ಕೂಡ ಭಾಳ ಅಂದ್ರೆ ಭಾಳ ಹಸಿವಾಗೈತಿ. ಸೊ ನಮ್ಮ ಚಿನ್ನು ಅಂತೂ ನೋಡ್ಬೋದು, ಹಸಿವಾಗೈತೆ ಅವ್ನಿಗೆ. ಸೊ ನೋಡ್ತಾ ಇದ್ದಾನ ತಿನ್ಬೇಕಂತ ಹೇಳಿ. ನಾವು ಒಂದೊಂದು ಹೋಟೆಲ್ ಒಳಗೂ ಒಂದೊಂದು ರೆಸಿಪಿ ಇಷ್ಟಪಡ್ತೀವಿ ನೋಡ್ರಿ, ಒಂಥರ ಫೇವ್ರೇಟ್ ಆಗಿಬಿಡ್ತದೆ ಒಂದೊಂದು ಹೋಟೆಲದ್ದು ಫುಡ್. ಸೊ ಇಲ್ಲಿ ನಾವು ಏನಂದ್ರೆ ನಾನ್ ವೆಜ್ ಆರ್ಡ್ರ್ ಮಾಡಿದ್ದೀವಿ. ಏನಪ್ಪ ಅಂತಂದ್ರೆ ಬೋನ್ಲೆಸ್ ಚಿಕನ್ ಆರ್ಡ್ರ್ ಮಾಡಿದ್ದೀವಿ. ಸೊ ಇದ್ರ ಜೊತೆಗೆ ಚಟ್ನಿ ಕೂಡ ಕೊಟ್ಟಾರ ನೋಡ್ರಿ. ಸೊ ಏನಂದ್ರೆ ಚಟ್ನಿ ನಮ್ಮ ಹಸ್ಬೆಂಡ್ ಅವರು ಮತ್ತು ನಮ್ಮ ಚಿನ್ನು ತಿನ್ನಕ್ಕೆ ಬೇಡ ಅಂತಂದರು. ನಾನು ಒಬ್ಳ ತಿಂದೆ ಅದನ್ನ. ಚೆನ್ನಾಗಿತ್ತು ಚಟ್ನಿ ಕೂಡ, ಬಟ್ ಹಂಗೆ ತಿಂದರೆ ಇನ್ನೂ ಟೇಸ್ಟಿಯಾಗಿ ಇತ್ತದ. ಸೊ ಇವಾಗ ತಿನ್ನಾಕತ್ತೇನ. ಮತ್ತು ಇದ್ರ ಜೊತೆಗೆ ಮತ್ತು ಬೇರೆ ಬೇರೆನೂ ಆರ್ಡ್ರ್ ಮಾಡಿದ್ದೀವಿ, ಒಂದೊಂದಾಗಿ ಫುಡ್ ಟೇಸ್ಟ್ ಮಾಡೋಣ ಅಂತ ಹೇಳಿ. ನಮ್ಮ ಚಿನ್ನುಗ ಯಾವ್ದೋ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋದ್ರು ಕೂಡ ಅಷ್ಟೊಂದು ಹೊಟ್ಟೆ ತುಂಬ ಊಟನ ಮಾಡಂಗಿಲ್ಲ ನೋಡ್ರಿ, ಸ್ವಲ್ಪ ತಿಂದ ಕೂಡಲೇ ಸಾಕಂತಾನ. ಬಟ್ ಇಲ್ಲಿ ಇಷ್ಟಪಟ್ಟು ತಿನ್ನತ್ತಿದ್ದ, ನಮಗೂ ಖುಷಿ ಆಯ್ತು. ಯಾಕಂದ್ರೆ ಬೋನ್ಲೆಸ್ ಅಂದ ಕೂಡಲೇ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗ್ತೈತೆ ನೋಡ್ರಿ. ಅದಕ್ಕೆ ಅದಾದಮೇಲೆ ನಾವು ಚಿಕನ್ ಬಟರ್ ಆರ್ಡರ್ ಮಾಡಿದ್ವಿ. ಇದಂತೂ ನನಗೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು, ಒಂಥರ ವಾವ್ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಇಷ್ಟ ಆಯ್ತು. ಬಟ್ ನಮ್ಮ ಚಿನ್ನು ತಿನ್ನಲಿಲ್ಲ ನೋಡ್ರಿ, ಸ್ವಲ್ಪ ತಿಂದ ಆಮೇಲೆ ಬೇಡ ಅನ್ನಕತ್ತ. ಯಾಕಂದ್ರೆ ಆಗ್ಲೇನ ತಿಂದಿರೋದ ಹೊಟ್ಟೆ ತುಂಬಿತ್ತು ಅವ್ನ್ಗೆ. ಸೊ ನಾನು ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದೆ, ಇದು ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ಸೊ ನೆಕ್ಸ್ಟ್ ಟೈಮ್ ಇಲ್ಲೇ ಬರೋಣ ಅಂಥೇಳಿ. ಅದ್ರ ಜೊತೆಗೆ ಆರೆಂಜ್ ಜ್ಯೂಸ್ ಒಂದು ಆರ್ಡರ್ ಮಾಡಿದ್ವಿ ನೋಡ್ರಿ, ನಮ್ಮ ಚಿನ್ನುಗ ಕುಡಿತಾ ಇದ್ದಾನೆ. ಆಮೇಲೆ ಏನಂದ್ರೆ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಸೊ ಇದು ಕೂಡ ಮಸ್ತ್ ಇತ್ತು. ಒಂದೊಂದು ಹೋಟೆಲ್ ಒಳಗೆ ಚಿಕನ್ ಬಿರಿಯಾನಿ ನಂಗೆ ಇಷ್ಟನೇ ಆಗೋದಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಸಾಲೆ ಹಾಕಿಬಿಟ್ಟಿರ್ತಾರೆ, ತಿನ್ನಾಕನ ಬೇಡ ಅನ್ಸ್ಬಿಟ್ಟಿರ್ತದೆ. ದುಡ್ಡು ಕೊಟ್ರು ಕೂಡ ಸಾಕಂಥೇಳಿ ಕೈ ತೊಗೊಂಡು ಬಂದುಬಿಟ್ಟಿರ್ತೀವಿ. ಸೊ ಇದಂತೂ ಚೆನ್ನಾಗಿತ್ತು, ಟೇಸ್ಟು ಕೂಡ ಇತ್ತು. ಆಮೇಲೆ ಏನಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಲೆಮನ್ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಸೊ ಅವರು ಕೂಡ ಲೆಮನ್ ಜ್ಯೂಸ್ ಕುಡ್ಕೊತ ಊಟ ಮಾಡಕತ್ತಾರ. ನಮ್ಮ ಚಿನ್ನುಗೊಂದು ಆರೆಂಜ್ ಜ್ಯೂಸು. ಸೊ ಮೂರು ಮಂದಿನೂ ಒಂದೊಂದು ಜ್ಯೂಸು ಮತ್ತು ಫುಡ್ಡು ಊಟ ಮಾಡಿದ್ವಿ. ಕೊನೆಯದಾಗಿ ಒಂದು ಪೇಪರ್ ತಂದು ಕೊಟ್ರು ನೋಡ್ರಿ, ಫೀಡ್ಬ್ಯಾಕ್ ಬರ್ಕೊಡ್ರಿ ಅಂಥೇಳಿ. ಸೊ ನನಗೆ ಅಲ್ಲಿ ಒಂದು ಆ್ಯಂಬಿಯನ್ಸ್ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ಮತ್ತು ಫುಡ್ ಕೂಡ ಇಷ್ಟ ಆಗಿತ್ತು. ಸೊ ಒಳ್ಳೆ ರೇಟಿಂಗನ್ನು ಕೊಟ್ವಿ. ಊಟ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ ನೋಡ್ರಿ. ನಾವು ಬರಬೇಕಾದ್ರೆ ಫ್ರಂಟ್ ಡೋರಿಂದ ಬಂದಿದ್ವಿ, ಹೋಗಬೇಕಾದ್ರೆ ಬ್ಯಾಕ್ ಡೋರಿಂದ ಹೋಗ್ತಾ ಇದ್ವಿ. ಯಾಕಂದ್ರೆ ಲೇಟ್ ಆಗೈತಿ. ಇಲ್ಲಿ ಜಾಸ್ತಿ ಪ್ರೈವಸಿ ಅದು ಬೇಕಾಗಿತ್ತಂದ್ರೆ ಅಂಥೇಳಿ ಫೆಸಿಲಿಟಿ ಮಾಡಿರ್ತಾರೆ. ಬಟ್ ನಾವೇನು ಅಲ್ಲಿ ಕೂತ್ಕೊಳ್ಳಿಲ್ಲ, ನಾವು ಒಳಗಡೆನ ಕೂತ್ಕೊಂಡು ಊಟ ಮಾಡಿದ್ವಿ ಆರಾಮಾಗಿ. ಸೊ ಏನಂದರೆ ಸಿಟಿ ಒಳಗೆ 9 ಗಂಟೆ ಆದಮೇಲೆ ಎಲ್ಲ ಶಾಪ್ಗಳೆಲ್ಲ ಕ್ಲೋಸ್ ಮಾಡೋದಿರ್ತೈತೆ ನೋಡ್ರಿ. ಸೊ ಅದಕ್ಕೆ ನಾವು ಹಿಂದ್ಗಡೆಯಿಂದ ಬಂದ್ವಿ. ಇವಾಗ ನೋಡ್ಬೋದ ಬಂದು ನಿಂತಿದ್ದೇವೆ. ಇಲ್ಲಿ ರೆಸ್ಟೋರೆಂಟ್ ಎಲ್ಲ ಹೆಂಗೆ ಕಾಣತೈತೆ ಅಂತೇಳಿ, ಯಾಕಂದ್ರೆ ಲೈಟ್ ಎಲ್ಲ ಆಫ್ ಮಾಡಿದ್ದಾರೆ.
ಊಟ ಮಾಡ್ಕೊಂಡು ಇವಾಗ ನಾವು ಹೋಗ್ತಾ ಇದೀವಿ ನೋಡ್ರಿ. ಸಖತ್ ಎಂಜಾಯ್ಮೆಂಟ್ ಅನ್ಸಿತ್ತು, ಆರಾಮಾಗಿ ಕುತ್ಕೊಂಡು ಊಟ ಮಾಡಿದ್ವಿ. ಇವಾಗ ಹೋಗ್ತಾ ಇದೀವಿ ಮನೆಗೆ.
ಯಾಕಂದ್ರ ಬಿಲ್ ಅಂತ್ರು 1.
ಜಸ್ಟ್ ಮನೆಗೆ ಬಂದೀವಿ ನೋಡ್ರಿ. ಟೈಮ್ ನೋಡ್ರಿ ಅಜ್ಜಿ ಬರ್ತೈತಿ. <laughs> ಟೈಮ್ ಎಷ್ಟಂದ್ರೆ ತೋರಿಸ್ತೇನೆ ನಿಮ್ಗೆ ನೋಡ್ರಿ ಫ್ರೆಂಡ್ಸ್, 11:30 ಆಗೈತಿ ಟೈಮ. ಇಷ್ಟು ಲೇಟಾಗಿ ಬಂದ್ವಿ ನಾವು. ಸುಂದ್ರಿ ಮನ್ಯಾಗಿದ್ಲು, ಬಂದು ಕೂಡಲೇ ಅಂದ್ರೆ ಮ್ಯಾವ್ ಅಂತ ಬಂದ್ಲು. ಸೊ ಅವ್ರ ಪಪ್ಪ ಎತ್ಕೊಂಡು ಕೂತಾರ ಈಗ ಪಾಪುನ. ಪಾಪು <laughs> ನಮ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ನಾವು ಹೋಗಿ ಮಾಡ್ಕೊಂಡು ಬಂದ್ವಿ, ಬಟ್ ಕೇಕ್ ಕಟ್ ಮಾಡಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದ್ಬಿಟ್ವಿ ನಿನ್ನ ಬಿಟ್ಟು. ನಿನಗೇನು ಊಟಕ್ಕೆ ಇವಾಗ ಏನು ಊಟ ಮಾಡ್ತೀಯಾ ನೀನು ಇವಾಗ? ಮಾಡಕತ್ತಾಳಕ್ಕೆ.
ಆ್ಯನಿವರ್ಸರಿಗೆ ಅಂಥೇಳಿ ನಮ್ಮ ಹಸ್ಬೆಂಡ್ ಅವರು ನನಗೆ ಏನು ಕೊಡ್ಸಿದಾರೆ ಅಂದರೆ ಕಾಲಕ್ಕೆ ಕಡ್ಗ ಕೊಡ್ಸಿದಾರೆ ನೋಡಿರಿ. ಸೊ ಅದಕ್ಕೆ ನೀವೇ ಹಾಕ್ಬೇಕಂದ ಕೂಡಲೇ ಹಾಕಕ್ಕೆ ಕೂತ್ಕೊಂಡಾರ.
ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡ್ರಿ. ಸಿಂಪಲಾಗಿ ಹಾಗೆ ಹೋಗ್ಬಿಟ್ಟು ಊಟ ಅದು ಮಾಡ್ಕೊಂಡು ಬಂದ್ವಿ. ಕೇಕ್ ಅದು ಕಟ್ ಮಾಡಲಿಲ್ಲ, ಯಾಕಂದ್ರೆ ಊಟ ಮಾಡಿ ಬರ್ಬೇಕಂದ್ರೆ ನಾ ಲೇಟ್ ಆಯ್ತು. ಸೊ ಬರಬೇಕಾದ್ರೆ ಎಲ್ಲ ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದ್ವು. ನಾವು ಅಂದ್ರೆ ನಮ್ದು ಏನು ಪ್ಲ್ಯಾನ್ ಇತ್ತಂದ್ರೆ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ತೊಗೊಂಡು ಬಂದು ಕೇಕ್ ಕಟ್ ಮಾಡ್ಬೇಕಂತ ಹೇಳಿತ್ತು. ಬಟ್ ಅಲ್ಲಿ ರೆಸ್ಟೋರೆಂಟ್ ಒಳಗೆ ಫುಲ್ ಟೈಮ್ ಭಾಳ ಅಲ್ಲೇ ಇದು ಟೈಮ್ ಹೋಗ್ಬಿಡ್ತು. ಹಿಂಗಾಗಿ ಬರಬೇಕಾದ್ರೆ ಟೈಮ್ ಜಾಸ್ತಿ ಆಗಿತ್ತು. ಅದಕ್ಕೆ ಎಲ್ಲ ಅಂಗಡಿನೂ ಕ್ಲೋಸ್ ಇದ್ವು. ಸೊ ನಾಳೆ ತೊಗೊಂಡು ಬರ್ತೇನೆ ತಗೋ ಅಂತ ಅನ್ನತ್ತಾರ ಇವ್ರು. ನಾನು ಬೇಡ ಅಂತ ಹೇಳಿದ್ನಿ. ಆಯ್ತು, ಮುಗೀತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಆರಾಮ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೆಸ್ಟೋರೆಂಟ್ ಒಳಗೆ ಒಂದು ಏನೂ ಇಲ್ಲಂದ್ರೂ 1.5 ಗಂಟೆ ಅಲ್ಲೇ ಟೈಮ್ ಕಳೆದಿದ್ದೇವೆ. ಹಾಗೆ ತಿನ್ಕೊಂಡು ಕುಂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು. ಸೊ ಇದೊಂಥರ ಡಿಫ್ರೆಂಟ್ ಆಗಿತ್ತು ಈ ವರ್ಷದ ಒಂದು ಸೆಲೆಬ್ರೇಷನ್. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು ನೋಡಿರಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.